ಮಾಜಿ ಸಚಿವ v somannaನವರ ಅಸಮಾಧಾನದ ವಿಷಯ ನಿಮಗೆ ಗೊತ್ತು. ಬಿಜೆಪಿ ಮುಖಂಡ, ಲಿಂಗಾಯತ ಮುಖಂಡ v somannaನವರಿಗೆ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರರ ಬಗ್ಗೆ ಅಸಮಾಧಾನ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಎರಡು ಕ್ಷೇತ್ರಗಳಲ್ಲಿ ಸೋತಿದ್ದಾರೆ. ತಮ್ಮ ಸೋಲಿಗೆ ಅಪ್ಪ ಮಗ ಕಾರಣ ಅನ್ನೋದು ಅವ್ರದ್ದು ಆರೋಪ. ಈ ಅಸಮಾಧಾನದಿಂದ ಅವರು ಯಾವ ರಾಜಕೀಯ ನಿರ್ಧಾರ ತೆಗೆದುಕೊಳ್ತಾರೆ, ರಾಜಕೀಯ ವಲಯದಲ್ಲಿ ದೊಡ್ಡ ಚರ್ಚೆ. ಅದರ ಬಗ್ಗೆ ಈ ಹಿಂದೆ ಕೇಳಿದಾಗ 6ನೇ ತಾರೀಕು ಆದ್ಮೇಲೆ ಮಾತಾಡ್ತೀನಿ ಅಂದಿದ್ರು. ಇವತ್ತು 6ನೇ ತಾರೀಕು. 6ನೇ ತಾರೀಕು ಯಾಕೆ? ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ somannaನವರು ವೈಯಕ್ತಿಕವಾಗಿ ಕಟ್ಟಿಸಿಕೊಟ್ಟಿರುವ ಗುರುಭವನದ ಉದ್ಘಾಟನೆ. ತುಂಬಾ ಜನ ಅಂದ್ರು ಈ ಉದ್ಘಾಟನಾ ಸಮಾರಂಭವನ್ನು ತಮ್ಮ ರಾಜಕೀಯ ಶಕ್ತಿ ಪ್ರದರ್ಶನದ ವೇದಿಕೆ ಮಾಡಿಕೊಳ್ತಾರೆ somanna. ಇಲ್ಲ, somannaವರು ಈ ಮುಂಚೆನೂ ಅಂದ್ರು ಮಠದಲ್ಲಿ ಏನು ರಾಜಕೀಯ ರೀ ಅಂತ. 6ನೇ ತಾರೀಕು ಆದ್ಮೇಲೆ ಮಾತಾಡ್ತೀನಿ ಅಂದಿದ್ದಾರೆ. ಇವತ್ತು 6ನೇ ತಾರೀಕು ಆಯ್ತು. ಇವತ್ತು ಸಿದ್ಧಗಂಗಾ ಮಠದಿಂದ ಯಾವುದೇ ರಾಜಕೀಯ ಸಂದೇಶವನ್ನು somanna ಅವರು ಕೊಟ್ಟಿಲ್ಲ. ಬಿಜೆಪಿ ಬಿಟ್ಟು ಕಾಂಗ್ರೆಸ್ಸಿಗೆ ಹೋಗುವ ತನಕ somannaನವರ ಆಲೋಚನೆಗಳಿದಾವೆ ಅನ್ನುವ ಮಾತಿತ್ತು. ಅದಕ್ಕೆ ಇಂಬು ಕೊಡುವಂಥ ಯಾವುದೇ ಹೇಳಿಕೆಗಳನ್ನು somanna ಅವರು ಕೊಟ್ಟಿಲ್ಲ. 7ನೇ ತಾರೀಖಿಗೆ somannaವರು, ಯತ್ನಾಳ್ರು ಸೇರಿದಂತೆ ಅನೇಕ ಅಸಮಾಧಾನಿತರು ದಿಲ್ಲಿಗೆ ಹೋಗ್ತಾರೆ ಅನ್ನೋ ಮಾತಿತ್ತು. ಅದು ಕೂಡ ಆಗ್ತಿಲ್ಲ, ದಿಲ್ಲಿಗೆ ಹೋಗ್ತಿಲ್ಲ ಇವರು, ಅಥವಾ ಈಗ ಹೋಗ್ತಿಲ್ಲ, 7ನೇ ತಾರೀಕಿಗೆ ಹೋಗ್ತಿಲ್ಲ, ನಾಳೆಗೆ ಹೋಗ್ತಿಲ್ಲ. 30ನೇ ತಾರೀಕು, ಕಳೆದ ತಿಂಗಳು 30ನೇ ತಾರೀಕು ಬರೋದಕ್ಕೆ ಹೇಳಿದ್ರಂತೆ ಹೈಕಮಾಂಡ್ನವರು, somannaವರು ಹೋಗ್ಲಿಲ್ವಂತೆ, ಅವರೇ ಹೇಳಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ತುಮಕೂರು ಜಿಲ್ಲೆಯ ಸಚಿವರುಗಳಾದಿಯಾಗಿ ಕಾಂಗ್ರೆಸ್ ಮುಖಂಡರುಗಳು ಜಾಸ್ತಿ ಇದ್ರು. somanna ಅವ್ರ ಜೊತೆ ತುಮಕೂರಿನ ಸಂಸದ ಬಸವರಾಜ್ ಅವರನ್ನು ನೋಡ್ತಾ ಇದ್ದೀರಿ. ಡಾಕ್ಟರ್ ಪರಮೇಶ್ವರ್ ಇದ್ರು, ರಾಜಣ್ಣ ಇದ್ರು.
ವೇದಿಕೆಯ ಮೇಲೆ ಪರಸ್ಪರರನ್ನ ಅವ್ರನ್ನ ಇವರು ಇವ್ರನ್ನ ಅವರು ಹೊಗಳೋದು, ಅದನ್ನು ರಾಜಕೀಯ ಸಂದೇಶ ಅಂತ ನೋಡಬಹುದು ಅಂತ ಅನ್ಸೋದಿಲ್ಲ ನನಗೆ. ಪತ್ರಕರ್ತರ ಪ್ರಶ್ನೆಗಳಿಗೆ, ರಾಜಕೀಯ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರು somanna ಅವರು. ಕೇಳಿಸ್ಕೊಳ್ಳಿ ಏನಂತಾರೆ.
ನಾನು ಹೇಳೋದನ್ನೆಲ್ಲವನ್ನು ಕೂಡ 6ನೇ ತಾರೀಕು ಆದ್ಮೇಲೆ ಹೇಳ್ತೀನಿ ಅಂತ ಹೇಳಿದ್ದೀನಿ. ಆಮೇಲೆ ಮಾತಾಡ್ತೀನಿ, ಇಲ್ಲಿ ಬೇಡ. ಪಾರ್ಟಿ ಗೀಟಿ ನಮ್ಮ ತಲೆಯಲ್ಲೇ ಇಲ್ಲ. ಎಲ್ಲ ಒಂದು ಕಡೆ ಇತ್ತೀಚಿನ ದಿನಗಳಲ್ಲಿ ಕೆಲವು ನಾಯಿ ನರಿಗಳು ಸ್ವಲ್ಪ ಇದಾಯ್ತು ಬಿಟ್ಟರೆ ಈ ಮಠಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ನೋಡೋಣ, ಅವ್ರೇನು ನಮಗೆ 30 ಕೇಳಿದ್ರು, 30ಕ್ಕೆ ನಾನು ಹೋಗಲಿಲ್ಲ. ಯತ್ನಾಳ್ ಒಬ್ಬ ಸುಸಂಸ್ಕೃತ ರಾಜಕಾರಣಿ, ಸುಸಂಸ್ಕೃತ ರಾಜಕಾರಣಿ. ನೇರವಾಗಿ ಹೇಳ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ, ಹಿಂದಗಡೆ ಸಾವಿರಾರು ಜನ ಹೇಳ್ತಾರೆ. ಆದರೆ ಅವರು ಅವ್ರ ನೋವನ್ನು ಡೈರೆಕ್ಟಾಗಿ ತೋಡ್ಕೊಂಡಿದ್ದಾರೆ. ಯತ್ನಾಳ್ ಅವರು ಇತ್ತೀಚೆಗೆ ನನಗೆ ಭೇಟಿ ಮಾಡಿಲ್ಲ, ಭೇಟಿ ಆಗಿಲ್ಲ. ಕಾಲ ಬಂದಾಗ ಎಲ್ಲವೂ ಸರಿ ಹೋಗ್ತದೆ, ನೋಡೋಣ. ಇವತ್ತು ನಮ್ಮ ಕಾರ್ಯಕ್ರಮ ಇಷ್ಟೇ. ಗುರುಗಳ ಹತ್ರ ಬಂದಿದ್ದೀವಿ, ನಮ್ಮ ನೋವೆಲ್ಲ ತೋಡ್ಕೊಂಡಿದ್ದೀವಿ. ಫಲ ಪ್ರತಿಫಲ ಕೊಡೋದಕ್ಕೆ ಅವ್ರು ಏನು ಮಾಡ್ತಾರೆ ನೋಡೋಣ. 2-3 ದಿನ ಕಾಯ್ತೀವಿ, ಅದಾದ್ಮೇಲೆ ಮಾತಾಡ್ತೀವಿ. ನನ್ನ ಕಾರ್ಯಕ್ರಮವನ್ನು, ನನ್ನ ನಡವಳಿಕೆಯನ್ನು ಇನ್ನೊಬ್ಬರ ಜೊತೆಗೆ ಹೋಲಿಕೆ ಮಾಡಬೇಡ್ರಿ. ನಾನು ಆ ಥರ ಜೀವನ ಮಾಡಿದ್ದಿಲ್ಲ. ಅದೆಲ್ಲವನ್ನು ಸವಿಸ್ತಾರವಾಗಿ ಮಠ ಬೇಡ, ಹೇಳೋ ಕಾಲ ಬಂದರೆ ಹೇಳ್ತೀನಿ. ಇಲ್ಲ ಯಾವ ರೀತಿ ನಡ್ಕೋಬೇಕು ಅಂತಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ ನನಗೆ. ಯಾವ ರೀತಿ ಹೈಕಮಾಂಡು ನಮಗೆ ಅವರು ಆಗಿರ್ತಕ್ಕಂಥದ್ದನ್ನು ಸರಿಪಡಿಸೋದಕ್ಕೆ ಅವ್ರು ಚಿಂತನೆ ಮಾಡ್ತಾರೋ ಗೊತ್ತಿಲ್ಲ. ನಾನು ತೆರೆದ ಪುಸ್ತಕದವನು, ಓಡೋಗನಲ್ಲ. ಅನಾವಶ್ಯಕವಾಗಿ ನಮ್ಮನ್ನು ಯಾರೋ ಸಣ್ಣ ಪುಟ್ಟವ್ರ ಜೊತೆಗೆ ಹೋಲಿಕೆ ಮಾಡಬೇಡ್ರಿ. ಕೆಲವು ಸಂದರ್ಭದಲ್ಲಿ ನಮ್ಮ ದುರಹಂಕಾರ ನಮಗೆ ತೊಂದರೆ ಕೊಡ್ತು. ನಾನು ಮಾಡಿದಂಥ ಒಂದು ತೀರ್ಮಾನ, ಮೇಲ್ಗಡೆ ಎಲ್ಲ ಒಂದು ಕಡೆ ಆಕಾಶ ಇದೆ ಅಂತ ನಾವು ಮೇಲ್ಗಡೆ ತಲೆ ಎತ್ಕೊಂಡು ಉಳೋ ಕೆಲಸ ಆಯಿತು. ಅದು ಸ್ವಲ್ಪ ಅದು ನನಗೆ ಬಿದ್ದಿದೆ. ಅದು ಒರೆಸ್ಕೊಂಡು ಏನು ಮಾಡಬೇಕು ಮಾಡೋ. ನಾನು ಹೇಳೋದನ್ನೆಲ್ಲವನ್ನು.
ವಿಜಯೇಂದ್ರರು ರಾಜ್ಯಾಧ್ಯಕ್ಷರಾದ ಮೇಲೆ ತಮ್ಮ ಬಗ್ಗೆ ಅಸಮಾಧಾನ ಇರುವ ಎಲ್ಲರನ್ನೂ ಭೇಟಿಯಾಗಿ ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನ ಮಾಡಿದ್ರು. ಅದೇ ರೀತಿಯಾಗಿ somanna ಅವರ ಮನೆಗೆ ಹೋಗ್ಬೇಕು ಅಂತ ಸಂಪರ್ಕಿಸುವ ಪ್ರಯತ್ನ ಮಾಡಿದ್ರಂತೆ. somanna ಅವರೇನು ಫೋನ್ ರಿಸೀವ್ ಮಾಡಿಲ್ಲ. ಯಡಿಯೂರಪ್ಪನವರು ಕೂಡ somanna ಅವರನ್ನ ಸಂಪರ್ಕಿಸುವ ಪ್ರಯತ್ನ ಮಾಡಿದ್ದಾರೆ. ಫೋನಿಗೆ ಸಹಿತ somanna ಅವರು ಸಿಕ್ಕಿಲ್ಲ. somanna ಅವರು ಪಕ್ಷ ಬಿಡೋದಿಲ್ಲ ಅನ್ನುವ ಭರವಸೆ ಯಡಿಯೂರಪ್ಪನವರಿಗಿದೆ, ಅದನ್ನೇ ಮಾತಾಡ್ತಿದ್ದಾರೆ. ಪಕ್ಷ ಬಿಡೋದಿಲ್ಲ ಅವರು. ಇನ್ನು CT Ravi ಅವರು ಕೂಡ somanna ಅವರು ಪಕ್ಷ ಬಿಡೋದು ವದಂತಿ ಅದು ಅಂತ ಮಾತಾಡಿದ್ದಾರೆ. ಕೇಳಿಸ್ಕೊಳ್ಳಿ.
ಸರ್, somanna ಅವರು ಕಾಂಗ್ರೆಸ್ಗೆ ಹೋಗೋ ಒಂದು ಲೆಕ್ಕಾಚಾರ ಸಭೆ ಕೂಡ ಮಾಡಿದ್ದಾರೆ somanna ಅವರು.
ತುಮಕೂರಿನಲ್ಲಿ ಇವತ್ತು ಸಭೆ ನಡೆಸ್ತಾರೆ ಸರ್, ಸಮಾವೇಶ.
ಎಲ್ಲಿಗೆ
ಅವ್ರು ಯಾವುದೇ ಪಕ್ಷಕ್ಕೆ ಹೋಗೋದಿಲ್ಲ, ಅವ್ರು ನಮ್ಮ ಜೊತೆಗೆ ಇರ್ತಾರೆ, ನಾನು ಅವ್ರ ಜೊತೆಗೆ ಮಾತಾಡ್ತೀನಿ. ಅವ್ರು ಯಾವುದೇ ಪಕ್ಷಕ್ಕೆ ಹೋಗೋದಿಲ್ಲ, ಅವ್ರು ನಮ್ಮ ಜೊತೆಗೆ ಇರ್ತಾರೆ, ನಾನು ಅವ್ರ ಜೊತೆಗೆ ಮಾತಾಡ್ತೀನಿ.
Somanna ಅವರು BJP ಬಿಡಲ್ಲ. ಪಾರ್ಟಿ ಒಂದು ಹೇಳಿದ ಕಾರಣಕ್ಕೇನೆ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ದು, ಪಾರ್ಟಿ ಹೇಳಿದ ಕಾರಣಕ್ಕೆ ಅವರು ಸ್ಪರ್ಧೆ ಮಾಡಿದ್ದು. ವರ್ಣದಲ್ಲಿ ಹೋಗಿ ನಿಂತ್ಕೊಳ್ಬೇಕು ಅಂತ ಹೇಳಿದ್ದಕ್ಕೆ ಪಾರ್ಟಿ ಹೇಳಿದ ಮಾತನ್ನು ಕೇಳಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಹಾಗಾಗಿ ಬಿಡೋದಿಲ್ಲ. ಆ ರೀತಿ ಬಿಡ್ತಾರೆ ಅಂತಕ್ಕಂಥದ್ದು ಊಹಾಪೋಹ, ಒಂದು ತಪ್ಪು ಕಲ್ಪನೆ. ಆ ರೀತಿ ಅವರು ಬಿಡುವ ಕೆಲಸನ ಮಾಡೋದಿಲ್ಲ.
ಅದು ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಅವರು. ಆ ದೆಹಲಿಗೆ ಹೋಗಿ ಎಲ್ಲವೂ ಸರಿಯಾಗುತ್ತೆ.
ಗೊತ್ತಿಲ್ಲ ದೆಹಲಿಗೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ದೆಹಲಿಗೆ ಯಾವಾಗ ಹೋಗ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದರೆ ಪಕ್ಷ ಬಿಡೋದಿಲ್ಲ. ಈಗ ನೋಡ್ರಿ, ಯಾಕ್ರಿ ಬಿಡ್ತಾರೆ ಪಕ್ಷನ? BJPಗೆ ಬರಬೇಕು ಅಂತ ಹೇಳಿದ್ರೆ ಬರೀ ರಾಜಕೀಯ ಕಾರಣಕ್ಕೆ ಬರಲ್ಲ, BJPಯ ವಿಚಾರಧಾರೆಯನ್ನು ಒಪ್ಕೊಂಡು.
Somanna ಪಕ್ಷ ಬಿಡುವ, ಬಿಜೆಪಿ ಬಿಟ್ಟು ಕಾಂಗ್ರೆಸ್ಸಿಗೆ ಹೋಗುವುದರ ಸಾಧಕ ಬಾಧಕಗಳನ್ನು ಯೋಚನೆ ಮಾಡಿ ಬಿಜೆಪಿಯಲ್ಲಿದ್ದೇ ಇಲ್ಲೇ ಯಡಿಯೂರಪ್ಪನವರ ಜೊತೆಗೆ ಬಡದಾಡಿ ಅವಕಾಶಗಳನ್ನು ಪಡೆದುಕೊಳ್ಳುವುದು ಹೆಚ್ಚು ಲಾಭದಾಯಕ ಮತ್ತು ಹೆಚ್ಚು ಪ್ರಾಕ್ಟಿಕಲ್ ಅನ್ನುವ ತೀರ್ಮಾನಕ್ಕೆ ಬಂದ್ರ. Somanna ಅವರನ್ನ ತುಮಕೂರಿನ ಸಂಸದರನ್ನಾಗಿಸಬೇಕು, ತುಮಕೂರು ಲೋಕಸಭಾ ಟಿಕೆಟ್ ಕೊಡಬೇಕು ಅನ್ನುವ ಯೋಚನೆ ಬಿಜೆಪಿ ಹೈಕಮಾಂಡ್ಗಿದೆ. ಕಾಂಗ್ರೆಸ್ನವರು ಕೂಡ ತುಮಕೂರು ಅಂದರೆ ತುಮಕೂರು, ಬೆಂಗಳೂರು ಸೆಂಟ್ರಲ್ ಅಂದರೆ ಬೆಂಗಳೂರು ಸೆಂಟ್ರಲ್ಲು, ಬೆಂಗಳೂರು ಸೌತ್ ಅಂದರೆ ಬೆಂಗಳೂರು ಸೌತು, ಮೂರರ ಪೈಕಿ ಒಂದು ಲೋಕಸಭಾ ಟಿಕೆಟ್ ಕೊಡ್ತೀವಿ, ಮುಂದಿನ ವಿಧಾನಸಭಾ ಚುನಾವಣೆಗೆ ನಿಮ್ಮ ಮಗನಿಗೂ ಟಿಕೆಟ್ ಕೊಡ್ತೀವಿ ಅನ್ನೋ ಭರವಸೆ ಕೊಟ್ಟಿದ್ದಾರಂತೆ. ಗೆಲ್ಲುವ ಸಾಧ್ಯತೆ ಬಗ್ಗೆ ಯೋಚನೆ ಮಾಡಿ Somanna ಅವರು ತೀರ್ಮಾನ ತಗೊಂಡ್ರ. ಆ ಕಾರಣಕ್ಕಾಗಿ ಒಂದು ಮಾತು ಬಂತು, ಆಕಾಶದ ಕಡೆ ಉಗುಳಿದೆ ನಾನು, ನನ್ನ ಮೇಲೆ ಉಗುಳು ಬಿತ್ತು, ನನ್ನ ದುರಹಂಕಾರದಿಂದ ಆಯಿತು ಅಂತ. ಆ ಮಾತು ಬಂದಿದ್ದು ಯಾಕೆ? ಎಲ್ಲದರ ಬಗ್ಗೆ ಮಾತಾಡೋಣ. ನಮ್ಮ BJP beat reporter Ravi Shivaram ನೇರ ಸಂಪರ್ಕದಲ್ಲಿದ್ದಾರೆ. ಪೊಲಿಟಿಕಲ್ ಬ್ಯೂರೋ ಚೀಫ್ ಆನಂದ್ ಬೈದನಮನೆ ಇದ್ದಾರೆ. ರವಿ, 6ನೇ ತಾರೀಕಿನ ನಂತರ ಮಾತಾಡ್ತೀನಿ ಅಂದಿದ್ರು. ಇವತ್ತು 6ನೇ ತಾರೀಕು. ವೇದಿಕೆಯ ಮೇಲೆ ಏನು ರಾಜಕೀಯ ಮಾತುಗಳು ಕೇಳಿ ಬರಲಿಲ್ಲ. Somanna ಅವ್ರು ಹೇಳಿದ್ರು ಅದನ್ನು, ಅಲ್ಲಿ ರಾಜಕಾರಣ ಮಾತಾಡೋದಿಲ್ಲ, ಮಾತಾಡಲೂಬಾರದು ಅಂತ.
ಅಜಿತ್, Somanna ಅವರ ಇವತ್ತಿನ ಈ ನಡೆ ನಿರೀಕ್ಷಿತ ಅಂತ ಅನ್ಸತ್ತೆ.
ಓಕೆ,
ಕಳೆದ ವಾರ ಅವರು ಮಾತನಾಡಿದ್ರು, ನಾನು 6ನೇ ತಾರೀಕು ತೀರ್ಮಾನವನ್ನು ಮಾಡ್ತೀನಿ ಹೇಳುವಂಥ ಹೇಳಿಕೆಯನ್ನು ಕೊಟ್ಟಿದ್ರು ಕೂಡ ಮೊನ್ನೆಯಷ್ಟೇ ಅವರ ಪುತ್ರ ಅರುಣ್ ಸೋಮಣ್ಣ ಹೇಳಿದ್ರು, ಯಾವುದೇ ನಿರ್ಧಾರವನ್ನು ತನ್ನ ತಂದೆಯವರು ತೆಗೆದುಕೊಳ್ಳುವುದಿಲ್ಲ ಹೇಳುವಂಥ ಮಾತನ್ನು ಹೇಳುವುದರ ಮೂಲಕ ಇವತ್ತು ಇದ್ದಂಥ ಕುತೂಹಲವನ್ನು ಅವತ್ತೇ ಅವರು ಅದನ್ನು ಕಡಿಮೆ ಮಾಡಿದ್ರು, ಅವರ ಮಗ ಮಾತನಾಡಿ. ಈಗ Somanna ಅವರು ಮಾತನಾಡಿರುವಂಥ ಅನೇಕ ವಿಚಾರಗಳನ್ನು ನೋಡಿದಾಗ ಬಹಳ ಇಂಟ್ರೆಸ್ಟಿಂಗ್ ಆಗಿ ಕಂಡಿದ್ದು, ನಾನು ಮೇಲ್ಮುಖ ಮಾಡಿ ಉಗುಳಿದೆ, ಅದು ನನ್ನ ಮೇಲೆ ಬಿತ್ತು, ನನ್ನ ದುರಹಂಕಾರ ಎನ್ನುವಂಥದ್ದು.
ಎಸ್,
ಆ ಹೇಳಿಕೆ ಯಾಕಾಗಿ ಕೊಟ್ಟಿರಬಹುದು Somanna ಅವರು ಹೇಳುವುದನ್ನು ನೋಡಿದಾಗ ಅಜಿತ್, ನಮಗಿರುವ ಮಾಹಿತಿಯನ್ನು ಹೇಳಬೇಕು ಅಂತ ಹೇಳಿದ್ರೆ, Somanna ಅವರಿಗೆ ನೀವು ವರುಣಾದಲ್ಲಿ ಸ್ಪರ್ಧೆಯನ್ನು ಮಾಡಿ ಅಂತೇಳಿ ಹೈಕಮಾಂಡ್ ಹೇಳಿತು. ಆದರೆ ಚಾಮರಾಜನಗರದಿಂದ ಸ್ಪರ್ಧೆಯನ್ನು ಮಾಡಿ ಅಂತೇನು ಹೈಕಮಾಂಡ್ ಹೇಳಿರಲಿಲ್ಲ. ಚುನಾವಣೆಗೆ 2-3 ತಿಂಗಳುಗಳು ಇರುವಂಥ ಸಂದರ್ಭದಲ್ಲಿಯೇ somanna ಅವರು ತಾನು ಚಾಮರಾಜನಗರದಿಂದ ಹಳೆ ಮೈಸೂರು ಭಾಗದ ಯಾವುದಾದ್ರೂ ಒಂದು ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅನ್ನುವಂಥ ಬಯಕೆಯನ್ನು ವ್ಯಕ್ತಪಡಿಸಿದರು. ಅದಕ್ಕೆ ಹೈಕಮಾಂಡ್ ಓಕೆ ಅಂತು. ನಂತರದಲ್ಲಿ ಚಾಮರಾಜನಗರವನ್ನು ಸ್ವತಃ somanna ಆಯ್ಕೆ ಮಾಡಿಕೊಂಡ್ರು. ಅವರು ಎಷ್ಟರ ಮಟ್ಟಿಗೆ ಅದಕ್ಕೆ ತೀವ್ರವಾಗಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು ಅಂದರೆ ಅಜಿತ್, somanna ಅವರು ಚುನಾವಣೆಗೂ ಮುನ್ನವೇ ಅಲ್ಲಿಯ ವೋಟರ್ ಐಡಿಯನ್ನು ಕೂಡ, ಅಂದರೆ ಗೋವಿಂದರಾಜನಗರದಲ್ಲಿದ್ದಂಥ ವೋಟರ್ ಐಡಿಯನ್ನು ತೆಗೆದು ಚಾಮರಾಜನಗರಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ರು. ಅಷ್ಟರ ಮಟ್ಟಿಗೆ ಮಾನಸಿಕವಾಗಿ ಕೂಡ ಅವರು ತಾನು ಹಳೆ ಮೈಸೂರು ಭಾಗದಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನುವಂಥ ಸಿದ್ಧತೆಯನ್ನು ಮಾಡಿಕೊಂಡಿದ್ರು. ಯಾವಾಗ ಚಾಮರಾಜನಗರದಲ್ಲಿ ನಿಲ್ತಾರೆ ಅನ್ನುವಂಥ ಒಂದು ನಿರ್ಧಾರ ಮಾಡಿದರು. ಬಳಿಕ ತಾವು ವರುಣದಲ್ಲಿಯೂ ಕೂಡ ಸ್ಪರ್ಧೆ ಮಾಡಿ ಅನ್ನುವಂಥ ಒಂದು ಟಾಸ್ಕನ್ನು ಹೈಕಮಾಂಡ್ ಕೊಡ್ತು. ಅವರಿಗೆ 2 ಕ್ಷೇತ್ರದಲ್ಲಿ ನಿಂತ್ಕೊಳ್ಬೇಕು ಅಂತ ಹೇಳುವಂಥ ಸೂಚನೆ ಕೊಟ್ಟಾಗ ನೀವು ವರುಣ ಮತ್ತು ಚಾಮರಾಜನಗರ ಎರಡೂ ಕಡೆಗೂ ನಿಂತ್ಕೊಳ್ಬೇಕು ಅನ್ನುವಂಥ ಮಾತುಗಳನ್ನೇನು ಹೈಕಮಾಂಡ್ ಹೇಳಿರಲಿಲ್ಲ. ಬಹುಶಃ ಅವರು ಗೋವಿಂದರಾಜನಗರ ಒಂದು ಕ್ಷೇತ್ರ, ಬಳಿಕ ವರುಣ ಅಥವಾ ಚಾಮರಾಜನಗರದಲ್ಲಿ ನಿಂತ್ಕೊಳ್ಳೋದಕ್ಕೆ somanna ಅವರಿಗೆ ಆಪ್ಷನ್ ಅನ್ನು ಹೈಕಮಾಂಡ್ ಕೊಟ್ಟಿತ್ತು. ಆದರೆ somanna ಅವರು ಚಾಮರಾಜನಗರ ಮತ್ತು ಓಡಾಟಕ್ಕೆ ಚುನಾವಣೆಯ ಇರೋ ಸಂದರ್ಭದಲ್ಲಿ ನನಗೆ ಓಡಾಟಕ್ಕೂ ಈಸಿ ಆಗುತ್ತೆ ಎನ್ನುವ ಕಾರಣಕ್ಕೋಸ್ಕರ ವರುಣವನ್ನು ಹೈಕಮಾಂಡ್ ಸೂಚನೆ ಕೊಟ್ಟಾಗ ಅದಕ್ಕೆ ಒಪ್ಕೊಂಡ್ರು. ಆದರೆ ಎರಡು ಕಡೆಯೂ ಕೂಡ ಸೋಲಾಯಿತು.
Okay,
ಹೀಗಾಗಿ somanna ಅವರು ಹೇಳ್ತಾ ಇದ್ದಾರೆ, ತನಗೆ ಹೈಕಮಾಂಡ್ ಸೂಚನೆಯನ್ನು ಕೊಟ್ಟಿತ್ತು, ನಾನು ಆ ಕಾರಣಕ್ಕೋಸ್ಕರ ಸ್ಪರ್ಧೆ ಮಾಡಿದೆ ಎನ್ನುವಂಥದ್ದು. ಹೌದು, ಹೈಕಮಾಂಡ್ ಸೂಚನೆ ಕೊಟ್ಟಿದ್ದು ಸತ್ಯ. ಆದರೆ ಗೋವಿಂದರಾಜನಗರದಲ್ಲಿ ಸ್ಪರ್ಧೆಯನ್ನು ಮಾಡದೇ ಇರುವಂಥ ನಿರ್ಧಾರವನ್ನು ಕೈಗೊಂಡಿದ್ದು ಸ್ವತಃ somanna ಅವರು ಹೇಳುವುದನ್ನು ಅವರ ಆಪ್ತ ವಲಯದವರು ಹೇಳ್ತಾರೆ ಮತ್ತು ಪಾರ್ಟಿ ವಲಯದಲ್ಲೂ ಕೂಡ ಆ ರೀತಿಯ ಚರ್ಚೆಗಳಿದ್ದಾವೆ. ಈಗ somanna ಅವರು ತಾನು ತಪ್ಪು ಮಾಡದೆ ಅಥವಾ ದುರಹಂಕಾರವನ್ನು ತೋರದೆ ಹೇಳುವಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅಜಿತ್, 2-3 ದಿನಗಳ ಹಿಂದೆ ಡಾಲರ್ಸ್ ಕಾಲೋನಿಯ ನಿವಾಸದಲ್ಲಿ ಯಡಿಯೂರಪ್ಪನವರು ಮಾಧ್ಯಮಗಳಿಗೆ ಮಾತನಾಡಿದರು. somanna ಅವರು ಪಾರ್ಟಿಯನ್ನು ಬಿಡುವುದಿಲ್ಲ, ನಮ್ಮಲ್ಲೇ ಇರ್ತಾರೆ ಅಂತ ಹೇಳಿದಾಗ ಅವ್ರ ಜೊತೆ ಮಾತುಕತೆಯನ್ನು ಮಾಡ್ತೀನಿ ಹೇಳುವಂಥ ಮಾತನ್ನು ಹೇಳಿದ್ರು. ಮುಂದುವರಿದು ಯತ್ನಾಳ್ ಅವರ ಬಗ್ಗೆ ಪ್ರಶ್ನೆಯನ್ನು ಕೇಳಿದಾಗ ಯಡಿಯೂರಪ್ಪ ಅವರು ಹೇಳಿದ್ರು, ಅವ್ರ ಮನೆ ಬಾಗಿಲಿಗೆ ಯಾರೀ ಹೋಗ್ತಾರೆ ಅಂತ.
yes
ಅಂದ್ರೆ somanna ಅವರ ಮೇಲೆ ಇರುವಂಥ ಒಂದು ವಿಶ್ವಾಸ ಮತ್ತು ರಾಜಕೀಯವಾಗಿ ಸಣ್ಣ ಪುಟ್ಟ ಗೊಂದಲಗಳು ಇದ್ರೂ ಕೂಡ ಯಡಿಯೂರಪ್ಪ ಅವರು ಮತ್ತೆ somanna ಅವರ ಮಧ್ಯೆ, ಯತ್ನಾಳ್ ಅವರು ಮತ್ತು ಯಡಿಯೂರಪ್ಪ ಅವರ ನಡುವೆ ಇರುವಂಥ ದೊಡ್ಡದೇನು ಕಂದಕಗಳು ಕಾಣ್ತಾ ಇಲ್ಲ. ಹಾಗಾಗಿ ಯಡಿಯೂರಪ್ಪನವರು ಹೇಳಿದ್ರು, ನಾನು somanna ಅವ್ರ ಜೊತೆ ಮಾತನಾಡ್ತೀವಿ, ಅವರು ಪಾರ್ಟಿಯನ್ನು ಬಿಡೋದಿಲ್ಲ ಹೇಳುವಂಥ ಮಾತುಗಳನ್ನು ಹೇಳ್ತಾ ಇದ್ರು. ಈಗ ಸೋಮಣ್ಣರಿಗೂ ಆಪ್ಷನ್ ಏನು? ಒಂದು ವೇಳೆ ಕಾಂಗ್ರೆಸ್ಗೆ ಹೋಗಿ ನೀವು ತುಮಕೂರಿಂದ ಲೋಕಸಭೆ ಸ್ಪರ್ಧೆ ಮಾಡುವ ಬದಲು ಪಾರ್ಟಿ ಬಯಸಿ ಅಥವಾ ಸೋಮಣ್ಣವರೇ ನಾನೇ ಸ್ಪರ್ಧೆ ಮಾಡ್ತೀನಿ ಹೇಳುವಂಥ ಮಾತನ್ನು ಹೈಕಮಾಂಡ್ ಮುಂದೆ ಹೇಳಿದಾಗ ತುಮಕೂರಿಂದ ಅವರಿಗೆ ಬಿಜೆಪಿಯಿಂದನೇ ಸ್ಪರ್ಧೆ ಮಾಡೋದು ಬಹಳ ಸುಲಭ ಎನ್ನುವಂಥದ್ದು ಅವರ ರಾಜಕೀಯ ಲೆಕ್ಕಾಚಾರ. ನೀವು ಮುದ್ದಹನುಮೇಗೌಡರು ಬಿಜೆಪಿಯಲ್ಲಿ ಇದ್ದಾರೆ, ಆದರೆ somanna ಅವರಿಗೆ ಈಗಾಗಿರುವಂಥ ಬೇಸರ ಮತ್ತು ಪಾರ್ಟಿಯಲ್ಲಿ ಪದೇ ಪದೇ ಕೊಡ್ತಾ ಇರುವಂಥ ಸ್ಟೇಟ್ಮೆಂಟ್ಗಳನ್ನು ಸರಿ ಮಾಡಬೇಕು ಅನ್ನುವಂಥ ಉದ್ದೇಶ ರಾಜ್ಯ ಬಿಜೆಪಿಗೂ ಮತ್ತು ಹೈಕಮಾಂಡ್ಗೂ ಇದ್ದಂಥ ಸಂದರ್ಭದಲ್ಲಿ somanna ಅವರಿಗೆ ತುಮಕೂರನ್ನು ಒಂದು ಆಪ್ಷನ್ ಆಗಿ ಕೊಟ್ಟಾಗ ಅವರು ಕಾಂಗ್ರೆಸ್ಗಿಂತ ಹೆಚ್ಚಿಗೆ ಬಿಜೆಪಿಯಿಂದಲೇ ಸ್ಪರ್ಧೆ ಮಾಡೋದಕ್ಕೆ ಆ ಮನಸ್ಸನ್ನು ಮಾಡ್ತಾರೆ. ಆ ಎಲ್ಲ ಲೆಕ್ಕಾಚಾರಗಳನ್ನು somanna ಅವರು ಸ್ಪಷ್ಟವಾಗಿ ಹಾಕಿದಂತೆ ಕಾಣ್ತಾ ಇದೆ. ಜೊತೆಗೆ ಇನ್ನೂ ಒಂದು ಮಾಹಿತಿ ಏನು ಅಂದರೆ ಅಜಿತ್, ಅವರಿಗೆ ರಾಜ್ಯಸಭಾ ಅಥವಾ ಲೋಕಸಭೆ ಅಥವಾ ಪರಿಷತ್ಗೆ ಬಂದರೂ ಕೂಡ ತನಗೆ ಒಳಿತು ಅನ್ನುವಂಥದ್ದು ಅವರಿಗೆ somanna ಅವರ ಮನಸ್ಸಲ್ಲಿ ಇದೆ ಅನ್ನುವಂಥದ್ದನ್ನು ಅವರು ಆಪ್ತ ವಲಯದವರು ಹೇಳ್ತಾ ಇದ್ದಾರೆ. somanna ಅವರು 24/7 ಪೊಲಿಟಿಕ್ಸನ್ನು ಮಾಡ್ತಾರೆ, ಕ್ಷೇತ್ರದಲ್ಲಿ ಓಡಾಟವನ್ನು ಮಾಡ್ತಾ ಇರ್ತಾರೆ.
ಓಕೆ,
ಆದರೆ ಈಗ ಅವರಿಗೆ ಶಾಸಕರಾಗಿ ತಾನು ಶಾಸಕ ಸ್ಥಾನಕ್ಕೆ ಸೋಲನ್ನು ಕಂಡ ಬಳಿಕ ತಾನೊಂಥರ ನಿರುದ್ಯೋಗಿ ಹೇಳುವಂಥ ಮಾತುಗಳನ್ನು ಅವರೇ ಅವರು ಪದೇ ಪದೇ ಹೇಳ್ತಾ ಇದ್ರು. ಹೀಗಾಗಿ ಅವರಿಗೆ ರಾಜ್ಯಸಭಾ ಅಥವಾ ಪರಿಷತ್ ಮತ್ತು ಲೋಕಸಭೆಗೆ ಏನಾದರೂ ಆಪ್ಷನ್ ಅನ್ನು ಕೊಟ್ಟಾಗ ಬಹುಶಃ somanna ಅವರು ಒಪ್ಪಿಕೊಳ್ಳುವಂಥ ಸಾಧ್ಯತೆ ಇದೆ. ಆ ಕಾರಣಕ್ಕೂ ಕೂಡ ಅವರು ಮೆತ್ತಗಾದಂತೆ ಇದೆ. ಜೊತೆಗೆ somanna ಅವರ ಪುತ್ರನಿಗೆ ನಾವು ಇದನ್ನು ಕೂಡ ಅಜಿತ್ ನಾವು ಚರ್ಚೆ ಮಾಡಿದ್ವಿ ಅವತ್ತು. somanna ಅವರ ಪುತ್ರನಿಗೆ ರಾಜಕೀಯ ಒಂದು ಜವಾಬ್ದಾರಿಯನ್ನು ಕೊಡುವ ಅಥವಾ ಅವರಿಗೆ ಮುಂದಿನ ರಾಜಕೀಯ ಭವಿಷ್ಯವನ್ನು ನಾವು ನೋಡ್ಕೊಳ್ತೇವೆ ಹೇಳುವಂಥ ಭರವಸೆಯನ್ನು ಕೂಡ ಬಿಜೆಪಿಯ ಕೆಲವು ನಾಯಕರುಗಳು ಕೊಡೋದಕ್ಕೆ ಯೋಚನೆ ಮಾಡಿದ್ದಾರೆ. ಮತ್ತೊಂದು ಅಜಿತ್ ಬಹಳ ಇಂಟ್ರೆಸ್ಟಿಂಗ್ ಅಥವಾ ಇಂಪಾರ್ಟೆಂಟ್ ಅಂತಂದ್ರೆ, ವಿಜಯೇಂದ್ರ ಅವರಿಗೂ ಕೂಡ ಈಗ somanna ಅವರ ಜೊತೆ ನಿಂತ್ಕೊಂಡು ಏನು ಕಾದಾಟವನ್ನ ಯಾರ ಮೇಲೂ ಯಾರು ಕೆಳಗಡೆ ಹೇಳುವಂಥ ಶೌರ್ಯವನ್ನು ತೋರಿಸುವಂಥ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ಕೂಡ ಇಲ್ಲ, ಯಡಿಯೂರಪ್ಪನವರು ಕೂಡ ಇಲ್ಲ.
ಎಸ್, ಅವಶ್ಯಕತೆನೂ ಇಲ್ಲ ಅವ್ರಿಗೆ.
ಯಾಕೆಂದ್ರೆ ವಿಜಯೇಂದ್ರ ಅವರು ಈಗ ಮಾತ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಇಂಥ ಹಿರಿಯರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗಿ ಚುನಾವಣೆಯನ್ನು ಗೆಲ್ಲಿಸ್ಕೊಳ್ಳೋಬರ್ದಷ್ಟೇ ವಿಜಯೇಂದ್ರ ಮುಂದಿರುವಂಥ ಆಪ್ಷನ್. somanna ಅವರು ಮಾತನಾಡಬಹುದು, ವಿಜಯೇಂದ್ರ ಅವರು ಮಾಡಿರುವಂಥ ಆಯ್ಕೆ ಸರಿಯಿಲ್ಲ ಅಂತೇಳಿ. ಆದರೆ somanna ಮತ್ತು ಯತ್ನಾಳ್ ಕೊಡುವಂಥ ಹೇಳಿಕೆಗಳನ್ನು ಗಮನಿಸಿ ನೋಡಿ. ವಿಜಯೇಂದ್ರ ಅವರ ಮೇಲೆ ಏಕಾಏಕಿ ಏಕವಚನದಲ್ಲಿ ಯತ್ನಾಳ್ ಅವರು ಮಾತನಾಡ್ತಾ ಇದ್ದಾರೆ. somanna ಅವರು ಇಲ್ಲಿಯ ತನಕ ಆ ರೀತಿ ಮಾತುಗಳನ್ನೇನು ಆಡಿಲ್ಲ. ಅರ್ಹತೆ ಮೇಲೆಗೆ ಅವಕಾಶಗಳು ಸಿಗಬೇಕು ಅನ್ನುವಂಥ ಮಾತುಗಳನ್ನಷ್ಟೇ, ಅಂದರೆ ತೇಲಿಸಿ ಹೇಳುವಂಥ ಮಾತುಗಳನ್ನೇನು somanna ಅವರು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ somanna ಅವ್ರಿಗೂ ಕೂಡ ತಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ರೀತಿ ಅಥವಾ ತಾನೇ ಆಯ್ಕೆ ಮಾಡಿಕೊಂಡಂಥ ಕ್ಷೇತ್ರ ತಪ್ಪಾಗಿರಬಹುದು ಎನ್ನುವಂಥದ್ದು ಅವರಿಗೆ ಮನವರಿಕೆ ಆದಂತೆ ಇದೆ. ಹಾಗಾಗಿ ಅವರು ಮೇಲ್ಮುಖ ಮಾಡಿ ನಾನು ಉಗುಳದೆ ಹೇಳುವಂಥ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದು ರಾಜಕೀಯವಾಗಿ ಮೇಲ್ನೋಟಕ್ಕೆ ಅಜಿತ್ ಕಾಣ್ತಾ ಇದೆ. ಜೊತೆಗೆ ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆಯನ್ನು ಮಾಡುವಂಥ ಸಂದರ್ಭ ಎದುರಾದ್ರೆ ನಾನು ಮಾತನಾಡ್ತೀನಿ ಹೇಳುವಂಥದ್ದು. ನೋಡಿ ಅಜಿತ್, ಗಮನಿಸಿ ನೋಡಿ, ಯಾವಾಗ ವಿಜಯೇಂದ್ರ ಅವರು ಅಶೋಕ್ ಅವರ ಆಯ್ಕೆ ಆಯಿತು ಆಗ ಸುನೀಲ್ ಕುಮಾರ್, ರಮೇಶ್ ಜಾರಕಿಹೊಳಿ, ಯತ್ನಾಳ್ ಎಲ್ಲ ಇವರೆಲ್ಲರೂ ಕೂಡ ಕುಳಿತುಕೊಂಡು ಒಂದು ಸಭೆಯನ್ನು ಮಾಡಿದರು. ದೆಹಲಿಗೆ ಹೋಗಬೇಕು ಹೇಳುವಂಥ ಚರ್ಚೆಯೂ ಆಯಿತು.
ಹ್ಞೂ
ಆದರೆ ಅದು ಬರ್ಬರ್ತಾ ಸ್ವಲ್ಪ ಕ್ಷೀಣಿಸ್ತಾ ಇದೆ. ಯಾರು ಕೂಡ ಒಗ್ಗಟ್ಟಾಗಿ ಒಂದು ಧ್ವನಿಯಾಗಿ ಹೈಕಮಾಂಡ್ ನಿರ್ಧಾರವನ್ನು ಕಟುವಾಗಿ ಟೀಕೆ ಮಾಡುವಂಥ ಪ್ರಯತ್ನವನ್ನು ಯತ್ನಾಳ್ ಹೊರತುಪಡಿಸಿ ಬೇರೆ ಯಾರೂ ಮಾಡ್ತಾ ಇಲ್ಲ. ಸಂದೇಶ ಸ್ಪಷ್ಟ, ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡಾಗಿದೆ. ಜೊತೆ ಜೊತೆಗೆ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಬಿಜೆಪಿ ಭರ್ಜರಿಯಾದ ಜಯವನ್ನು ಸಾಧಿಸಿದೆ. ಈ ಸಂದರ್ಭದಲ್ಲಿ ನಾವೇನಾದರೂ ಹೈಕಮಾಂಡ್ಗೆ ಎದುರಾದರೆ ಅಥವಾ ತನ್ನ ರಾಜಕೀಯ ಭವಿಷ್ಯದ ಮೇಲೆ ಇದು ಒಂದು ಪರಿಣಾಮ ಬೀರಬಹುದು ಎನ್ನುವಂಥ ಒಂದು ಯೋಚನೆಯನ್ನು ಸುನೀಲ್ ಕುಮಾರ್ ಮತ್ತು ಬೆಲ್ಲದ್ ಕೂಡ ಮಾಡಿದಂತೆ ಇದೆ. ಯಾಕೆಂದರೆ ಇದು ಯಾರ್ಯಾರೋ ತೀರ್ಮಾನ ಮಾಡಿದ್ದಲ್ಲ, ರಾಜ್ಯ ಬಿಜೆಪಿ ಸಂಘಟನೆ ತೀರ್ಮಾನ ಮಾಡಿದ್ದಲ್ಲ, ಸ್ವತಃ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಕುಳಿತುಕೊಂಡು ಯಾರನ್ನು ಆಯ್ಕೆ ಮಾಡಬೇಕು ಅನ್ನುವಂಥ ಸಂದರ್ಭ ಬಂದಾಗ ಅಶೋಕ್ ಮತ್ತು ವಿಜೇಂದ್ರನ ಆಯ್ಕೆ ಮಾಡಿದ್ದಾರೆ.
ಎಸ್
ಹೀಗಾಗಿ ನೀವು ಸೆಡ್ ಹೊಡೆಯೋದು ಹೈಕಮಾಂಡ್ಗೆ ಹೇಳೋದಕ್ಕಿಂತ ಮಿಗಿಲಾಗಿ ನರೇಂದ್ರ ಮೋದಿ ಅವರಿಗೆ ಅಥವಾ ಅಮಿತ್ ಶಾ ಅವರಿಗೆ ಎನ್ನುವಂಥ ಸಂದೇಶ ಹೋಗ್ತವೆ, ಪಾರ್ಟಿಯಲ್ಲಿ ಶಿಸ್ತಿನ ಚರ್ಚೆಗಳು ಬರ್ತವೆ, ಅದು ತನ್ನ ರಾಜಕೀಯವಾಗಿ ಯಾವೆಲ್ಲ ಸಮಸ್ಯೆಗಳೆದುರಾಗಬಹುದು ಎನ್ನುವಂಥ ಒಂದು ಸಣ್ಣ ಆತಂಕವೂ ಕೂಡ ಬೆಲ್ಲದ್ ಜೊತೆ ಜೊತೆಗೆ somanna ಇವರೆಲ್ಲರೂ ಕೂಡ ಕಾಣ್ತಾ ಇದೆ.
ಎಸ್ ಬೇರೆ ಆನಂದ ಬೈದನ ಮನೆ ಕೂಡ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ, somannaನವರ ಮುನಿಸು ಮೆಲೋಡೌನ್ ಅನ್ನಿಸ್ತಾ ಇದೆ, ಪೂರ್ತಿ ತಣ್ಣಗಾಗ್ಬಿಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ.
ಹೀಗಾಗಿ
ಆದರೆ ಪಕ್ಷಾಂತರದ ಯೋಚನೆಯನ್ನು ಕೈಬಿಟ್ಟು BJPಯಲ್ಲೇ ಇಲ್ಲೇ ಗುದ್ದಾಡ್ಕೊಂಡು ಏನಾದ್ರು ಒಂದು ಅವಕಾಶ ಪಡಿಬೇಕು ಅನ್ನುವ ಆಲೋಚನೆಗೆ ಬಂದಿರುವುದರ ಮುನ್ಸೂಚನೆನಾ ಇದು?
ಈಗ ಅಜಿತ್, ಈಗಿರುವಂಥ ಪರಿಸ್ಥಿತಿ ಎಲ್ಲೋ ಒಂದು ಕಡೆ ಸೋಮಣ್ಣವ್ರಿಗೆ ಅಷ್ಟು ಆಶಾದಾಯಕವಾಗಿಲ್ಲ. ಯಾಕೆಂತಂದರೆ ಈಗಾಗಲೇ ಚುನಾವಣಾ ಫಲಿತಾಂಶಗಳು ಬಂದಿರುವಂಥ ಹಿನ್ನೆಲೆಯಲ್ಲಿ ಮತ್ತು ಹೈಕಮಾಂಡ್ ತೆಗೆದುಕೊಂಡ ನಿರ್ಧಾರಗಳನ್ನು ಭಾಳ ಸ್ಪಷ್ಟವಾಗಿ ಜನ ಅದಕ್ಕೆ ಬೆಂಬಲ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ಕೂಡ ಇದೆ. ಯಾಕೆಂದರೆ ಮಧ್ಯಪ್ರದೇಶದಲ್ಲಿ ತೆಗೆದುಕೊಂಡ ತೀರ್ಮಾನಗಳಿರ್ಬೋದು ಅಥವಾ ಇತರ ರಾಜ್ಯಗಳಲ್ಲಿ ಅವರು ತೆಗೆದುಕೊಂಡ ನಿರ್ಧಾರಗಳಿಗೆ ಸಹಜವಾದ ಬೆಂಬಲಗಳು ಸಿಕ್ಕಿರುವಂಥ ಕಾರಣಕ್ಕಾಗಿ ಚುನಾವಣೆಯ ಫಲಿತಾಂಶ ನಿಜವಾಗಲೂ ಕೂಡ ಹೈಕಮಾಂಡ್ ಇನ್ನಷ್ಟು ಬಲಿಷ್ಠ ಮಾಡಿದೆ. ಇಂಥ ಸಂದರ್ಭದಲ್ಲಿ ಸೋಮಣ್ಣವರ ಈ ಕರ್ನಾಟಕದ ಈ ಮುನಿಸು ನಿಜವಾಗಲೂ ಕೂಡ ವರ್ಕೌಟ್ ಆಗತ್ತಾ ಅಂತಕ್ಕಂಥ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ಯಾಕೆಂದರೆ somanna ಅಭಿಪ್ರಾಯವನ್ನು, ವಿರೋಧ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇರತಕ್ಕಂಥದ್ದು ಯಡಿಯೂರಪ್ಪ ಮತ್ತು ಅವರ ಪುತ್ರರ ಬಗ್ಗೆ. ಹಾಗಾಗಿ ಅವರ ಈ ರೀತಿಯ ಸಿಟ್ಟಿರ್ಬೋದು ಅಥವಾ ಅವರು ವ್ಯಕ್ತಪಡಿಸಿದ ಅಭಿಪ್ರಾಯಗಳು, ನಕಾರಾತ್ಮಕ ಚಿಂತನೆಗಳು ಯಾವುದೇ ರೀತಿಯ ಆಶಾದಾಯಕವಾಗಿರ್ತಕ್ಕಂಥ ಪರಿಣಾಮಗಳನ್ನು ಸೋಮಣ್ಣವರಿಗೆ ತಂದುಕೊಡೋ ಸಾಧ್ಯತೆಗಳು ತೀರಾ ಕಡಿಮೆ. ಆ ಕಾರಣಕ್ಕಾಗಿ ಈಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಯಾವುದೇ ರೀತಿಯ ರಾಜಕೀಯವಾದಂಥ ನಿರ್ಧಾರಗಳು ತೆಗೆದುಕೊಳ್ಳೋದು ಸೂಕ್ತ ಅಲ್ಲ ಅನ್ನುವಂಥ ನಿಲುವಿಗೆ somanna ಬಂದಂತಿದೆ. ಆ ಕಾರಣಕ್ಕಾಗಿ ಅವರು ಒಂದು ರೀತಿ ನಿರಾಶಾ ವಾದದ ರೀತಿಯಲ್ಲಿ ಮಾತಾಡಿದ್ದಾರೆ. ಒಂದಂತೂ ಸ್ಪಷ್ಟ, ಕಾಂಗ್ರೆಸ್ಗೆ ಅವರನ್ನು ಕರೆದುಕೊಂಡು ಬರಬೇಕು ಅನ್ನುವಂಥ ಒಂದು ಚಿಕ್ಕ ಪ್ರಯತ್ನಗಳು ಆರಂಭಗೊಂಡಾಗಲೇ ಸೋಮಣ್ಣವರು ರಾಜಕೀಯವಾದ ನಿರ್ಧಾರ ತೆಗೆದುಕೊಳ್ಳಲು ಸಂಬಂಧಪಟ್ಟಾಗೆ ಅದಕ್ಕೆ ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿದ್ರು. ಸೊ ಈಗ ಪಂಚರಾಜ್ಯಗಳ ಚುನಾವಣಾ ಫಲಿತಾಂಶಗಳು ಬಂದ ನಂತರದಲ್ಲಿ ಸೋಮಣ್ಣವ್ರಿಗೆ ಬಿಜೆಪಿಯ ಎಸ್ ಅಂದರೆ ಕಾಂಗ್ರೆಸ್ಗೆ ಅವ್ರನ್ನ ಕರೆದುಕೊಂಡು ಬರಬೇಕು ಅನ್ನುವಂಥ ಒಂದು ಚಿಕ್ಕ ಪ್ರಯತ್ನ ಆರಂಭಗೊಂಡಾಗ ಸೋಮಣ್ಣವರ ಕಡೆಯಿಂದ ಒಂದು ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬಂತು.
ಬಟ್ ಸಿದ್ದರಾಮಯ್ಯನವ್ರಿಗೆ ಮನಸ್ಸಿಲ್ಲ, ಡಿ.ಕೆ. ಶಿವಕುಮಾರ್ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದೆಲ್ಲ ಮಾತು ಬಂತಲ್ಲ.
ಆ ಕಾರಣಕ್ಕಾಗಿ ಆ ಪ್ರಯತ್ನ ಒಂದು ದೊಡ್ಡ ಮಟ್ಟದಲ್ಲಿ ಡಿ.ಕೆ.
ಓಕೆ,
ಶಿವಕುಮಾರ್ ನಡೆಸ್ತಾರೆ. ಆದರೆ ಅಂತಿಮವಾಗಿ ಸಿದ್ದರಾಮಯ್ಯ ಇನ್ನೂ ಕೂಡ ಕ್ಲಿಯರೆನ್ಸ್ ಕೊಡದೇ ಇರುವಂಥ ಕಾರಣಕ್ಕಾಗಿ ಆ ಪ್ರಕ್ರಿಯೆಗಳು ಒಂದು ಕ್ಲಾರಿಟಿ ತೆಗೆದುಕೊಂಡಿಲ್ಲ. ಸೊ ಈಗ ಸೋಮಣ್ಣವರಿಗೆ ಕಾಂಗ್ರೆಸ್ ಬೆಸ್ಟೋ ಬಿಜೆಪಿ ಬೆಸ್ಟೋ ಅಂತಕ್ಕಂಥದ್ದನ್ನು ಯೋಚನೆ ಮಾಡಿದಾಗ ಅವ್ರಿಗಿರ್ತಕ್ಕಂಥದ್ದು ಬಿಜೆಪಿ ಎಲ್ಲ ರೀತಿ ಉತ್ತಮ ಅಂತಕ್ಕಂಥದ್ದು. ಯಾಕಂದರೆ ಸೋಮಣ್ಣವ್ರಿಗೆ ಈಗಿರ್ತಕ್ಕಂಥ ವಯಸ್ಸು, ಅವರು ರಾಜಕಾರಣ ಎಷ್ಟು ವರ್ಷ ಮಾಡ್ಬೋದು ಅಂತಕ್ಕಂಥದ್ದು, ಮಗನ ರಾಜಕೀಯ ಭವಿಷ್ಯ ಮತ್ತು ಅವ್ರ ವಿಧಾನ ಪರಿಷತ್ತು ಅಥವಾ ಇನ್ನಿತರ ಯಾವುದಾದ್ರು ಬೇರೆ ಯಾವುದೋ ಸದನಕ್ಕೆ ಪ್ರವೇಶ ಮಾಡ್ತಕ್ಕಂಥ ಅವಕಾಶಗಳನ್ನು ಹೈಕಮಾಂಡ್ ಕೊಟ್ಟಿದ್ದೆ ಆದರೆ ನಿಶ್ಚಯವಾಗಿಯೂ ಕೂಡ somanna ಬಿಜೆಪಿಯಲ್ಲಿ ಉಳ್ಕೊಳ್ತಕ್ಕ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಯಾಕಂದರೆ ಈಗಿರ್ತಕ್ಕಂಥ ಪರಿಸ್ಥಿತಿ ಸೋಮಣ್ಣವ್ರಿಗೆ ಅಷ್ಟು ಪಾಸಿಟಿವ್ ಆಗಿಲ್ಲ. ಆ ಕಾರಣಕ್ಕಾಗಿ ಅವರು ಬಿಜೆಪಿಯಲ್ಲಿ ಉಳಿದುಕೊಳ್ತಕ್ಕಂಥ ನಿಲುವಿಗೆ ಬಂದಂತಿದೆ. ಯಾಕಂದರೆ ಇವತ್ತು ಮಾತಾಡಿರ್ತಕ್ಕಂಥ ರೀತಿ ಎಲ್ಲ ಗಮನಿಸ್ತಾ ಇದ್ರೆ ನಾವು ಬಹಳ ಸ್ಪಷ್ಟವಾಗಿ ಅವರು ಇನ್ನೊಂದು ಪಕ್ಷಕ್ಕೆ ಹೋಗ್ತಕ್ಕಂಥ ಯಾವುದೇ ರೀತಿಯ ಒಂದು ಸುಳಿವನ್ನು ಕೂಡ ಕೊಟ್ಟಿಲ್ಲ. ಬಿಜೆಪಿಯಲ್ಲಿ ಉಳ್ಕೊಳ್ತಕ್ಕಂಥ ಮಾತನ್ನು ಅವರು ಆಡ್ದಂಗಿದೆ.
ಎಸ್.
ಸೊ ಒಂದೊಂದು ಸ್ಪಷ್ಟವಾಗಿದೆ, ಈಗ ಕರ್ನಾಟಕದಲ್ಲಿ ಈಗಿರ್ತಕ್ಕ ಸ್ಥಿತಿ ಇರ್ಬೋದು ಅಥವಾ ದೇಶದಲ್ಲಿ ಬಿಜೆಪಿಯ ಹೈಕಮಾಂಡ್ ಇರ್ತಕ್ಕಂಥ ಸ್ಥಿತಿ ಇರ್ಬೋದು, ಇವೆಲ್ಲವೂ ಗಮನಿಸ್ತಾ ಇದ್ರೆ ಸೋಮಣ್ಣವರು ಈಗಿರಲಿ ಇಲ್ಲಿ ಇರ್ತಕ್ಕಂಥದ್ದು ಸೂಕ್ತ, ಅಂದರೆ ಬಿಜೆಪಿಯಲ್ಲೇ ಇರ್ತಕ್ಕಂಥದ್ದು ಸೂಕ್ತ ಅನ್ನುವ ನಿರ್ಧಾರಕ್ಕೆ ಬಂದಂತಿದೆ. ಮತ್ತು ಅವರು ಸುತ್ತಮುತ್ತಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಪಂಚರಾಜ್ಯಗಳ ಚುನಾವಣೆ ಫಲಿತಾಂಶದ ಬಳಿಕ ಕೊಟ್ಟಿರ್ತಕ್ಕಂಥ ಫೀಡ್ಬ್ಯಾಕ್ ಪ್ರಕಾರ ಬಿಜೆಪಿಯಲ್ಲೇ ಇರ್ತಕ್ಕಂಥದ್ದು ಸೂಕ್ತ ಅನ್ನುವಂಥ ಒಂದು ಸಲಹೆ ಕೊಟ್ಟಿರುವಂಥ ಕಾರಣಕ್ಕಾಗಿ ಅವರು ಬಿಜೆಪಿಯಲ್ಲೇ ಉಳಿತಕ್ಕಂಥ ರೀತಿಯ ಒಂದು ಒಂದು ಆ ಹಾದಿಯಲ್ಲೇ ಇದ್ದಂತ ಕಾಣ್ತಾ ಇದೆ ಅಜಿತ್.
ಈಗ ನಾಳೆ ದಿವಸ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ somanna ಅವರಿಗೆ ಬಿಜೆಪಿ ಟಿಕೆಟ್ ಕೊಡುವ ಮಾತು ಬಂದರೆ ಇವತ್ತಿನ ರಾಜಕೀಯ ಸನ್ನಿವೇಶದಲ್ಲಿ ಯಡಿಯೂರಪ್ಪನವರು ವಿಜಯೇಂದ್ರ ಅದನ್ನು ವಿರೋಧಿಸ್ತಾರಾ, ಇಲ್ಲ ಕೊಡೋದು ಒಳ್ಳೇದು ಅಂತಾರ?
ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಅನ್ನು ಬದಲಾವಣೆ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಈಗಾಗಲೇ ಹೈಕಮಾಂಡ್ ಬಂದಿದೆ. ಅಲ್ಲಿ ಯಾರು ಅಭ್ಯರ್ಥಿ ಅಂತಕ್ಕಂಥ ಚರ್ಚೆಗಳು ನಡೆದಾಗ ಎರಡು ಪ್ರಮುಖವಾಗಿರ್ತಕ್ಕಂಥ ಹೆಸರುಗಳು ಕೇಳಿ ಬಂತು. ಒಂದು ಮಾಧುಸ್ವಾಮಿ, ಇನ್ನೊಂದು somanna. ಯಾರೇ ಕೊಟ್ಟರು ಸೂಕ್ತ ಅಂತಕ್ಕಂಥ ಚರ್ಚೆಗಳು ಬಂದಾಗ ಮಾಧುಸ್ವಾಮಿ ಹೆಸರಿಗೆ ತೀವ್ರವಾಗಿರ್ತಕ್ಕಂಥ ವಿರೋಧವನ್ನ ಬಿಜೆಪಿ ಒಳಗಿರ್ತಕ್ಕಂಥ ಬಹುತೇಕ ನಾಯಕರೆಲ್ಲರೂ ಕೂಡ ಮಾಡಿದ್ರು. ಅವರನ್ನು ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಮಾಡ್ತಕ್ಕ ಸೂಕ್ತ ಅಲ್ಲ ಅಂತಕ್ಕಂಥದ್ದನ್ನ ಹಾಲಿ ಬಿಜೆಪಿಯ ಶಾಸಕರು ಕೂಡ ಮಾಡಿದಂಥ ಕಾರಣಕ್ಕಾಗಿ ಒಂದು ಅಲ್ಟರ್ನೇಟ್ ಹೆಸರು ಪ್ರಸ್ತಾಪ ಆಗಿದ್ದೆ ಸೋಮಣ್ಣವ್ರದ್ದು. ಸೋಮಣ್ಣವರು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರೆ ಎಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಪ್ರಾಥಮಿಕ ಚರ್ಚೆಯ ಹಂತದಲ್ಲಿ ಒಂದು ಪಾಸಿಟಿವ್ ಆಗಿರ್ತಕ್ಕಂಥ ರೆಸ್ಪಾನ್ಸು ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಮತ್ತು ತಳಮಟ್ಟದ ನಾಯಕರೆಲ್ಲರೂ ಕೂಡ ಹೇಳಿದಂಥ ಕಾರಣಕ್ಕಾಗಿ ಅವರ ಹೆಸರು ಸಹಜವಾಗಿ ದೊಡ್ಡ ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಆದರೆ ಈಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಸೋಮಣ್ಣವರಿಗೆ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಕೊಡ್ತಾರಾ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಇನ್ನೂ ಕೂಡ ಕ್ಲಿಯರ್ ಮಾಡಿಲ್ಲ.
ಮಾಡಿಲ್ಲ.
ಒಂದೊಮ್ಮೆ ತುಮಕೂರಿನಲ್ಲಿ ಟಿಕೆಟ್ ಕೊಡ್ತಕ್ಕ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಂಡಿದ್ದೆ ಆದರೆ ನಿಶ್ಚಯವಾಗಿ ಕೂಡ ಸೋಮಣ್ಣವರಿಗೆ ಅನುಕೂಲಕರ ವಾತಾವರಣ ಇದೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಮುದ್ದ ಹನುಮೇಗೌಡರಿಗೆ ಯಾವ ರೀತಿಯ ಸ್ಥಾನಮಾನ ಅಂತಕ್ಕಂಥದ್ದು ಇಲ್ಲಿ ಕ್ಲಿಯರ್ ಆಗಬೇಕಾಗತ್ತೆ. ಮುದ್ದ ಹನುಮೇಗೌಡರಿಗೆ ಒಂದು ಕ್ಲಾರಿಟಿ ಕೊಡದೆ ಈ ಸೋಮಣ್ಣವ್ರನ್ನ ಅಭ್ಯರ್ಥಿ ಮಾಡಿದ್ದೆ ಆದರೆ ನಿಜವಾಗ್ಲೂ ಕೂಡ ಚುನಾವಣೆಯಲ್ಲಿ ಸಮಸ್ಯೆ ಎದುರಿಸಬೇಕಾಗತ್ತೆ ಅಂತಕ್ಕಂಥ ಮಾತುಗಳು ಕೂಡ ಇದೆ. ಹಾಗಾಗಿ ಬಿಜೆಪಿ ಒಳಗಿರ್ತಕ್ಕಂಥ ಒಂದು ವರ್ಗ ಮುದ್ದು ಹನುಮೇಗೌಡರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ರೆ, ಇನ್ನೊಂದು ವರ್ಗ ಸೋಮಣ್ಣವ್ರು ಬಂದ್ರೆ ಸೂಕ್ತ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೆ. ಹಾಗಾಗಿ ಹೈಕಮಾಂಡ್ ಈ ವಿಚಾರದಲ್ಲಿ ಒಂದು ಕ್ಲಾರಿಟಿ ಕೊಟ್ಟ ಬಳಿಕ ಎಲ್ಲವೂ ಕೂಡ ಅಂತಿಮ ಆಗುತ್ತೆ. ಆದರೆ ಒಂದಂತೂ ಸ್ಪಷ್ಟ, ಸೋಮಣ್ಣವರು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಸೂಕ್ತ ಅಭ್ಯರ್ಥಿ ಅಂತಕ್ಕಂಥದ್ದು ಕೇವಲ ಬಿಜೆಪಿಗಷ್ಟೇ ಅಲ್ಲ, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ನಾಯಕರಿಗೂ ಕೂಡ ಅದು ಅಭಿಪ್ರಾಯ ಇರುವಂಥ ಕಾರಣಕ್ಕಾಗಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಎರಡೂ ಪಕ್ಷದ ಅಂಗಳದಲ್ಲಿ ಸೋಮಣ್ಣವರ ಹೆಸರು ಚರ್ಚೆ ಆಗ್ತಾ ಇದೆ. ಆದರೆ ಬಿಜೆಪಿ ಹೈಕಮಾಂಡ್ ತುಮಕೂರು ವಿಚಾರದಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ನಿರ್ಧಾರ ಆಗುತ್ತೆ ಮತ್ತು ಸೋಮಣ್ಣವರು ಕೂಡ ಈ ವಿಚಾರದಲ್ಲಿ ಒಂದು ಅಂತಿಮ ನಿರ್ಧಾರವನ್ನು ಇನ್ನಷ್ಟೇ ತೆಗೆದುಕೊಳ್ಳೋರಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಇದೆ. ಅಜಿತ್,
ಅಲ್ಲಲ್ಲ, ಯಡಿಯೂರಪ್ಪನವರು ವಿಜೇಂದ್ರ ಸೋಮಣ್ಣವ್ರ ಬೆಂಬಲಕ್ಕೆ ನಿಂತ್ಕೊಳ್ತಾರ ಅಂತ, ಇಲ್ಲ ತುಮಕೂರು ಟಿಕೆಟ್ ಕೊಡಿ ಇವ್ರಿಗೆ ಒಳ್ಳೇದಾಗುತ್ತೆ ಅಂತಾರ ಅಥವಾ ವಿರೋಧಿಸ್ತಾರ? ಸಾಧ್ಯತೆಗಳು.
ಒಂದಂತೂ ಸ್ಪಷ್ಟ, ಯಾಕಂದ್ರೆ ಈಗಿರ್ತಕ್ಕಂಥ ರಾಜಕೀಯ ಭಿನ್ನಾಭಿಪ್ರಾಯದಲ್ಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರರು somanna ಪರ ಬ್ಯಾಟಿಂಗ್ ಮಾಡ್ತಕ್ಕಂಥ ಸಾಧ್ಯತೆಗಳು ತೀರಾ ಕಡಿಮೆ ಅಂತಕ್ಕಂಥದ್ದು ಪಕ್ಷದ ಒಳಗಡೆ ಇರತಕ್ಕಂಥ ಮಾತು.
ಓಕೆ,
ಆದರೆ ಹೈಕಮಾಂಡು ಒಂದು ನಿರ್ಧಾರ ತೆಗೆದುಕೊಂಡು ಅದನ್ನು ಪಾಲಿಸಲೇಬೇಕು, ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೇಬೇಕು ಅಂತ ಹೇಳಿ ಟಾಸ್ಕನ್ನು ಕೊಟ್ಟಾಗ ಸಹಜವಾಗಿ ಯಡಿಯೂರಪ್ಪನವರು ಆ ಒಂದು ಟಾಸ್ಕನ್ನು ಫುಲ್ಫಿಲ್ ಮಾಡಬೇಕಾಗತ್ತೆ. ನಿಜವಾಗಲೂ ಕೂಡ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರವರು ಸೋಮಣ್ಣವರ ಗೆಲುವಿಗೆ ಶ್ರಮಿಸಲೇಬೇಕಾಗತ್ತೆ. ಚಾಮರಾಜನಗರದಲ್ಲಿ ಸ್ಪರ್ಧೆ ಮಾಡಿದಾಗ ಚಾಮರಾಜನಗರದಲ್ಲಿ ವಿಜಯೇಂದ್ರ ಮತ್ತು ಅವರ ಬಳಗ ಮತ್ತು ಯಡಿಯೂರಪ್ಪನವರು ಮಾಡಿರ್ತಕ್ಕಂಥ ಪ್ರಚಾರದ ಬಗ್ಗೆ ಒಂದಷ್ಟು ಆಕ್ಷೇಪಗಳು ಇದ್ದೇ ಇದೆ. ಆ ರೀತಿಯಾಗಿರ್ತಕ್ಕಂಥದ್ದನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಡಿಯೂರಪ್ಪನವರು ಮತ್ತು ವಿಜೇಂದ್ರ ಬಳಗ ಮಾಡೋಕ್ಕಾಗೋದಿಲ್ಲ.
ಎಸ್,
ಯಾಕಂದರೆ ಹೈಕಮಾಂಡ್ ಎಲ್ಲವನ್ನೂ ಕೂಡ ಪರಿಗಣಿಸುತ್ತೆ, ಹೈಕಮಾಂಡ್ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡುತ್ತೆ. ಆದರೆ ವಿಧಾನಸಭಾ ಚುನಾವಣೆ ಆಗಿರ್ತಕ್ಕಂಥ ಒಂದು ತಪ್ಪುಗಳು ರಿಪೀಟ್ ಆಗ್ಲಿಕ್ಕಿಲ್ಲ ಲೋಕಸಭಾ ಚುನಾವಣೆಯಲ್ಲಿ ಅಂತಕ್ಕಂಥದ್ದು ಭಾಳ ಸ್ಪಷ್ಟ. ಯಾಕೆಂದರೆ ಹೈಕಮಾಂಡ್ ಇವೆಲ್ಲವನ್ನು ಕೂಡ ನೋಡ್ತಾ ಇರುವಂಥ ಕಾರಣಕ್ಕಾಗಿ ನಿಜವಾಗ್ಲೂ ಕೂಡ ಸೋಮಣ್ಣವರು ಗೆಲ್ಸ್ಕೊಂಡು ಬರಲಿಕ್ಕೆ ಯಡಿಯೂರಪ್ಪನವರು ಮತ್ತು ವಿಜೇಂದ್ರ ಪ್ರಯತ್ನ ಮಾಡಲೇಬೇಕಾಗತ್ತೆ. ಮತ್ತು Somanna ಅವರನ್ನ ಗೆಲ್ಸ್ಕೊಂಡು ಬಂದಿದ್ದೆ ಆದರೆ ನಿಶ್ಚಯವಾಗಿಯೂ ಕೂಡ ಪಕ್ಷದ ಒಳಗಡೆ ಯಡಿಯೂರಪ್ಪನವ್ರಿಗೆ ಮತ್ತು ವಿಜೇಂದ್ರರಿಗೆ ಈಗ ಸಿಗ್ತಾ ಇರತಕ್ಕಂಥ ಒಂದು ಏನು ಮಾನ್ಯತೆ ಇದೆ, ನಿಜವಾಗ್ಲೂ ಕೂಡ ಪಕ್ಷದ ಕಾರ್ಯಕರ್ತರ ಮಟ್ಟದಲ್ಲಿ ಇನ್ನಷ್ಟು ಹೆಚ್ಚಾಗತ್ತೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟ.
Yes yes, thank you, thank you Ananda. ಒಂದು ಸಣ್ಣ ಬ್ರೇಕ್ನ ಸಮಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.